ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. Welcome to my channel Bijapur ಅಡುಗೆ ಮನೆ. ಇವತ್ತು ನೋಡ್ರಿ, ಒಂದು ಸಿಂಪಲಾಗಿ ಬದ್ನೆಕಾಯಲ್ಲಿ ಚಟ್ನಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಮೊದಲು ಒಂದು ಕಡಾಯಿ ಇಟ್ಕೊಂಡು ಕ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಅದು ಎಣ್ಣೆ ಬಿಸಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳತ್ತೀನಿ ರೀ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚಂದಗೆ ಫ್ರೈ ಮಾಡ್ಕೋಬೇಕ್ರಿ ಹಸಿಮೆಣ್ಸಿನ್ಕಾಯಿ. ಆಮೇಲೆ ಫ್ರೈ ಆದಮೇಲೆ ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಮೆಂತ್ಯಕಾಳು ಎರಡೂ ಹಾಕ್ಕೊಂಡು ಚಂದಗೆ ಫ್ರೈ ಮಾಡ್ಕೋಬೇಕು ರೀ. ಚೆನ್ನಾಗಿ ಹುರಿಬೇಕು ಜೀರಿಗೆ ಮೆಂತ್ಯ. ಆಮೇಲೆ ಸಣ್ಣಗೆ ಕಟ್ ಮಾಡ್ಕೊಂಡು ಬದ್ನೆಕಾಯಿ ಹಾಕ್ಕೊಳತ್ತೀನಿ ರೀ. ಬದ್ನೆಕಾಯಿ ಪಲ್ಯನೇ ತಿಂದು ತಿಂದು ಭಾಳ ಬೇಸ್ರ ಆಗಿತ್ತಂದ್ರೆ ಹಿಂಗೆ ಚಟ್ನಿ ಮಾಡ್ಕೊಂಡು ನೋಡಿರಿ ಒಂದು ಸಲ, ರೊಟ್ಟಿಗೆ ಚಪಾತಿಗೆ ಭಾಳ ರುಚಿ ಇರ್ತೈತೆ ರೀ ಇದು. ಚಂದಗೆ ಬದ್ನೆಕಾಯಿ ಫ್ರೈ ಆಗ್ಬೇಕು ರೀ, ಎಲ್ಲ ಚಂದಗೆ ಮೆತ್ತಗಾಗ್ಬೇಕು ಬದ್ನೆಕಾಯಿ. ಅಲ್ಲಿವರೆಗೂ ಚಂದಗೆ ಹುರ್ಕೋಬೇಕು ರೀ ಎಣ್ಣೆಯಾಗ. ಎಣ್ಣೆಗೆಲ್ಲ ಹುರ್ಕೊಂಡಾದ್ಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಳತ್ತೀನಿ ರೀ. ಕರಿಬೇವು ಹಾಕೊಂಡು ಅದನ್ನು ಚಂದಗೆ ಹುರ್ಕೋಬೇಕು. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸೊಟ್ಟಿ ಸುಲಿದು ಹಾಕ್ಕೊಳತ್ತೀನಿ. ಬೆಳ್ಳುಳ್ಳಿನ ಹಾಕ್ಕೊಂಡು ಚಂದಗೆ ಫ್ರೈ ಮಾಡ್ಕೋಬೇಕು. ಚಂದಗೆ ಫ್ರೈ ಆದವೆಲ್ಲ ಬದ್ನೆಕಾಯಿನೂ ಮೆತ್ತಗಾಗಬೇಕು. ಅದಕ್ಕೊಂದು ಸ್ವಲ್ಪ ಒಂದು ಎರಡು ನಿಮಿಷ ಮುಚ್ಚಿ ಮೇಲೆ ಮುಚ್ಚಿ ಹುರ್ಕೋಬೇಕು ರೀ. ಚಂದಗೆ ಫ್ರೈ ಆಗಬೇಕು ಬದ್ನೆಕಾಯಿ ಎಲ್ಲನೂ ಮೆತ್ತಗಾದ್ಮೇಲೆ. ಮತ್ತು ಒಂದು ಟಮಾಟಿ ಕಟ್ ಮಾಡ್ಕೊಂಡು ಅದನ್ನು ಹುರ್ಕೊಳತ್ತೀನಿ ರೀ. ಟಮಾಟಿನೂ ಚಂದಗೆ ಹುರ್ಕೋಬೇಕು. ಈಗ ಒಂದು ಸಣ್ಣ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡು ಹಾಕ್ಕೊಳತ್ತೀನಿ ರೀ. ಉಳ್ಳಾಗಡ್ಡಿನೂ ಫ್ರೈ ಆಗಲಿ ರೀ ಅದ್ರ ಜೊತೆ. ಇವಷ್ಟೂ ಫ್ರೈ ಆಗಬೇಕು. ಇನ್ನೊಂದು ಸ್ವಲ್ಪ ಮ್ಯಾಗ ಮುಚ್ಚಿ ಬೇಯಿಸ್ಕೋಬೇಕು ರೀ. ಈಗ ಎಲ್ಲನೂ ಫ್ರೈ ಆಗ್ಯಾವ ನೋಡಿರಿ ಚಂದಗೆ. ಈಗ ಲಾಸ್ಟ್ನೇದು ಅರ್ಶಿಣ ಪುಡಿ ಹಾಕ್ಕೊಳತ್ತೀನಿ ರೀ. ಅರ್ಶಿಣ ಪುಡಿ ಹಾಕ್ಕೊಂಡು ಚಂದಗೆ ಫ್ರೈ ಮಾಡಿ ಸ್ವಲ್ಪ ಅದು ತಣ್ಣಗೆ ಬಿಡ್ಬೇಕು ನೋಡಿರಿ. ಎಲ್ಲ ಹುರಿದಿದ್ದು ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಮಿಕ್ಸಿಯೊಳಗೆ ಸಣ್ಣಗೆ ರುಬ್ಕೋಬೇಕು ರೀ. ಅಷ್ಟೊಂದೇನು ಸಣ್ಣಗೆ ಬೇಡ, ತರಿ ತರಿ ಆದ್ರೆ ನಡಿತೈತೆ ರೀ. ಈಗ ರೆಡಿ ಆಯ್ತು ನೋಡಿ. ತುಂಬ ಸಿಂಪಲಾಗಿ ಮತ್ತು ತುಂಬ ರುಚಿಯಾಗಿ badanekai chutney ತಯಾರಾಯ್ತು ನೋಡಿರಿ. ಈಗ ಮ್ಯಾಗ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯ್ತು ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for.